ಈ ಕಡೆ ಬರ್ರಿ ಎಲ್ಲರೂ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಭರ್ಜರಿ ಗೆಲುವು ಸಾಧನೆ. ಪಂಚಾಯಿತಿಯ ಎರಡನೆಯ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಚುನಾವಣೆಯು ಇಂದು ದಿನಾಂಕ 30/5/2025ರಂದು ಹೊಸೂರು ಗ್ರಾಮ ಪಂಚಾಯಿತಿಯ ಸಭಾಭವನದಲ್ಲಿ ನೆರವೇರಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ನ 20 ಜನ ಸದಸ್ಯರು ಹಾಜರಿದ್ದು, ಅಧ್ಯಕ್ಷ ಸ್ಥಾನದ ಆಯ್ಕೆಗೆ 2 ನಾಮಪತ್ರಗಳು ಸಲ್ಲಿಕೆಯಾದವು ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆಗೆ 2 ನಾಮಪತ್ರಗಳು ಸಲ್ಲಿಕೆಯಾದವು. ಮಧ್ಯಾಹ್ನ 1 ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಲಾಗಿದೆ. ಅಧ್ಯಕ್ಷ ಸ್ಥಾನದ ಆಯ್ಕೆಗೆ ಮತದಾನ ಜರುಗಿತು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಜರುಗಿದ ಚುನಾವಣೆಯಲ್ಲಿ ಶ್ರೀಮತಿ ದೀಪಾ ಕೃಷ್ಣಕುಮಾರ್ ಪಾಟೀಲ್ ಒಟ್ಟು 12 ಮತಗಳನ್ನು ಪಡೆದು ಹೊಸೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಗೆ ತೆಕ್ಕೆಗೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುವ ಶ್ರೀ ಬಸಪ್ಪ ಹುಚ್ಚಪ್ಪ ಪೆಂಟೇದ್ ಹೊಸೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಸ್ಥಾನಕ್ಕೆ ಆಯ್ಕೆಯಾದರು. ಚುನಾವಣೆಯನ್ನು ಚುನಾವಣಾ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಡಿಎಸ್ ಕಂಕನ್ನವರ್ ಈ ಪ್ರಕ್ರಿಯೆಯನ್ನು ಶಾಂತಿ ರೀತಿಯಿಂದ ಚುನಾವಣೆ ನಡೆಸಿದರು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ನೀವು ಡಾಕ್ಯುಮೆಂಟ್ ತಗೋರಿ, ನೀವು ಬರ್ರಿ.
ಹೋಗ್ಬೇಕ್ರಿ, ಅವ್ನು ಇದಾವಲ್ಲ.
ಒಂದ್ ಸ್ವಲ್ಪ ಒಂದು ಎರಡು ನಿಮಿಷ.
ಇಲ್ಲ, ಏನಿಲ್ರಿ. ಮೊಬೈಲ್ ಅಷ್ಟೇ ರೀ, ಮೊಬೈಲ್ ಅಷ್ಟೇ ಇದು. ಮೊಬೈಲ್ ಹೊರಗೆ ಕೊಟ್ಬಿಡ್ರಿ ಸರ್, ಮೊಬೈಲ್ ಹೊರಗೆ ಕೊಟ್ಬಿಡ್ರಿ.
ಬರ್ರಿ, ಮುಂದೆ ಬರ್ರಿ.
ಹಾಗೆ ಶ್ರೀಮತಿ ದೀಪಾ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಪೆಂಟೆದವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರು ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಮುಂಜಾನೆಯಿಂದ 9 ಗಂಟೆಯಿಂದ ಇಲ್ಲಿವರೆಗೂ ಶಾಂತಿಯುತವಾಗಿ ಚುನಾವಣೆಯ ಪ್ರಕ್ರಿಯೆಯನ್ನು ನಡೆಸಿದ್ದ ಮಾನ್ಯ ಸಹಾಯಕ ಅಭಿಯಂತರರು, ನೀರಾವರಿ ಇಲಾಖೆ ಹಾಗೂ ಗೊತ್ತುಪಡಿಸಿದ ಅಧಿಕಾರಿಗಳು ಚುನಾವಣೆ ನಡೆಸಿದ್ದಕ್ಕಾಗಿ ಅವ್ರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ, ನಮ್ಮ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ದೀಪಾ ಪಾಟೀಲ್ ಅವರಿಗೆ ನನ್ನ ಗ್ರಾಮ ಪಂಚಾಯತಿಯ ಸಿಬ್ಬಂದಿಯವರಿಂದ ಮಾಲಾರ್ಪಣೆ.
ಸ್ವಲ್ಪ ಈ ಕಡೆ ನೋಡ್ರಿ, ಈ ಕಡೆ ಇದ್ದಾರೆ, ಒಂದ್ ಸ್ವಲ್ಪ ಒಂದು ಸೆಕೆಂಡ್, ಒಂದು ಸ್ವಲ್ಪ ತೆಗೀರಿ. ಈ ಕಡೆ ನೋಡ್ರಿ. ಅಧ್ಯಕ್ಷ ಆಗಿರೋ ತಾವು ಈಗ ಬರುವಂಥ ಎಲ್ಲರಿಗೂ ಕೆಲಸ ಮಾಡಲಿಕ್ಕೆ ಏನು ಹೇಳ್ಬೇಕು? ತಮಗೆ ಬೆಂಬಲ ಕೂಡ ಕೊಟ್ಟಿದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು.
ಈಗ ತಮಗೆ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲರಿಗೂ ಬರುವಂಥವ್ರಿಗೆ ಕೆಲಸ ಮಾಡಿಕೊಡ್ತೀರಾ?
ಮಾಡಿಕೊಡ್ತೇವೆ ರೀ ಸರ್.
ಹಾಂ, ಓಕೆ ಸರ್. ತಾವು ಉಪಾಧ್ಯಕ್ಷರಾಗಿ ತಾವು ಕೂಡ ಆಯ್ಕೆಯಾಗಿದ್ದೀರಿ. ತಾವು ಹೇಳಿಕೆ ಏನು ಇಷ್ಟಪಡ್ತೀರಿ?
ಧನ್ಯವಾದಗಳು. ನನ್ನ ಎಲ್ಲ ಸರ್ವ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಫಸ್ಟ್ ತಿಳಿಸಿ, ನಂತರ ನಮ್ಮ ಬರುವಂಥ ದಿನಗಳಲ್ಲಿ ನಮ್ಮ ಊರಿಗೆ ಒಂದು ಒಳ್ಳೆಯ ಒಂದು ಕೆಲಸ ಮಾಡಬೇಕು ಅನ್ನುವಂಥ ಆಶಾಭಾವನೆಯನ್ನು ಹೊಂದಿರ್ತೇನೆ. ಅದನ್ನು ನೆರವೇರಿಸ್ತೇನೆ ಅನ್ನುವಂಥ ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ.
ಓಕೆ, thank you. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ದಾರೆ, ಅವ್ರನ್ನೂ ಕೇಳಿ ಸರ್. ಹೇಳಿ, ಎಷ್ಟು ಜನ ಐತೆ ಸರ್, ಯಾವ ರೀತಿ ಆಯ್ಕೆ ಐತೆ ಸರ್?
ಒಟ್ಟು ಸದಸ್ಯರ ಸಂಖ್ಯೆ 20. 20ರಲ್ಲಿ 20 ಜನ ಪ್ರೆಸೆಂಟ್ ಇದ್ದರು, ಹಾಜರಾಗಿದ್ದರು. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಿನೇಷನ್ ಮಾಡಿದ್ದಾರೆ.
ಓಕೆ.
ಅವರು ಇಬ್ಬರು ಕ್ರಮಬದ್ಧವಾಗಿರೋದ್ರಿಂದ ಅವರು ಆಯ್ಕೆ ಆಗಿದ್ದಾರೆ. ಒಬ್ಬರ ಎಲೆಕ್ಷನ್ ಮಾಡಲಾಗಿ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಕೊಟ್ಟಿದ್ದರು, ನಾಮಿನೇಷನ್ ಮಾಡಿದ್ರು. ಅದು ಕೂಡ ಕ್ರಮಬದ್ಧವಾಗಿರೋದ್ರಿಂದ ಒಬ್ಬರು ಲಾಸ್ಟ್ ವಿತ್ಡ್ರಾವಲ್ ಟೈಮ್ನಲ್ಲಿ ಒಬ್ಬರು ಒಂದು ಹಿಂತೆಗೆದುಕೊಂಡ ನಂತರ ಇನ್ನು ಉಳಿದ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ.
ಓಕೆ.
ತಾವು ಮಾತಾಡ್ತೀರಾ ಯಾರು? ಓಕೆ, ಹೇಳಿ ಸರ್.
ನಮಸ್ಕಾರ, ಎಲ್ಲ ಸದಸ್ಯರಿಗೂ ನಮಸ್ಕಾರ. ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಒಕ್ಕಟ್ಟಾಗಿ 12 ಜನ ಅವ್ರನ್ನ ಆರಿಸಿ ತಂದೇವಪ್ಪ ಅಂತಂದ್ರೆ, ಅವ್ರು ಏನೋ ಒಂದು 2.5 ವರ್ಷದೊಳಗೆ ಕೆಲಸಗಳು ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂತ ಹೋದ್ರೆ ಇಷ್ಟ ಸಾಕ್ರಿ, ನಮ್ಗೆ ಉಳ್ಕಿದ್ದು ಏನಿಲ್ಲ ರೀ.
Okay, thank you.
ಎಲ್ಲ ಸದಸ್ಯರಿಗೆ ಹಾಗೂ ಅಧ್ಯಕ್ಷರಾದಂಥ ದೀಪಾ ಪಾಟೀಲ್ಗೆ, ಉಪಾಧ್ಯಕ್ಷರಾದಂಥ ಬಸವಣ್ಣ ಪಂಚಾಯತ್ ಅವರಿಗೆ ಧನ್ಯವಾದಗಳು. ನಮ್ದು ಏನಂತಂದ್ರೆ ಅಷ್ಟು ಸದಸ್ಯರದು ಚಲೋ ಕೆಲಸ ಮಾಡೋರು ಬೇಕಾಗಿತ್ತು. ಹಿಂಗಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದೆವು 12 ಮಂದಿ ಕೂಡಿ. ಅವ್ರು ಇನ್ನು ಮುಂದೆ ಬರೋ 2.5 ವರ್ಷ ಒಳಗೆ ನಮಗೆ ಚಲೋ ಚಲೋ ಕೆಲಸಗಳು ಮಾಡಿಕೊಟ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ.
ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಂತ PDO sir ಕೂಡ ಇದ್ದಾರೆ. ಸರ್ ಹೇಳಿ, ಯಾವ ರೀತಿ ಕಾರ್ಯಕ್ರಮ?
ಈಗಾಗಲೇ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಮತಿ ದೀಪಾ ಪಾಟೀಲ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಬಸಪ್ಪ ಪೆಂಟೆದವರು ಆಯ್ಕೆಯಾಗಿದ್ದು, ಇವರಿಬ್ಬರು ಎಜುಕೇಟೆಡ್ ಇರೋದ್ರಿಂದ ಪಂಚಾಯತಿ ಸುಳಿತವಾಗಿ ನಿಯಮಾನುಸಾರವಾಗಿ ನಡೀತದೆ ಅಂತ ನನ್ನ ಆಸೆ ಭಾವನೆ. ಹಾಗೂ ಒಕ್ಕಟ್ಟಾಗಿ 12 ಜನಗಳು ಆಯ್ಕೆ ಮಾಡಿ ಗ್ರಾಮ ಪಂಚಾಯತಿಯ ಆಡಳಿತವು ಸುಳಿತವಾಗಿ ನಿಯಮಾನುಸಾರವಾಗಿ ನಡೆಯಲಂತ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆ ಮತ್ತೊಮ್ಮೆ ಸಲ್ಲಿಸ್ತೇನೆ. ಯಾಕಂತಂದ್ರೆ ಈ ಗ್ರಾಮ ಪಂಚಾಯತಿ 2.5 ವರ್ಷದಿಂದ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದ್ದಿಲ್ಲ. ಈಗಾದರೂ ಆಗಲಿ ಅಂತೇಳಿ ನಾವೆಲ್ಲರ ಪರವಾಗಿ, ನಾ ಚುನಾವಣಾಧಿಕಾರಿ ಪರವಾಗಿ, ತಾಲೂಕು ಪಂಚಾಯತ್ ಪರವಾಗಿ, ಜಿಲ್ಲಾ ಪಂಚಾಯತ್ ಪರವಾಗಿ ಕೂಡ ಮತ್ತೊಮ್ಮೆ ಅವ್ರಿಗೆ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾರು ಮಾತಾಡಿ ಮೇಡಮ್, ಹೇಳಿ ತಾವು ಏನು ಹೇಳಿ.
ಅಧ್ಯಕ್ಷರಾದಂಥ ದೀಪಾ ಪಾಟೀಲ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾದಂಥ ಪಂಚಾಯತ್ ಬಸವಣ್ಣ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ 2.5 ವರ್ಷ ನಾವು ಕೆಲಸಗಳನ್ನು ಮಾಡ್ಬೇಕಂದ್ರೂ ನಮಗೆ ಮಾಡೋಕೆ ಅವಕಾಶಗಳು ಸಿಕ್ಕರೂ ನಮಗೆ ಮಾಡೋಕ್ಕಾಗದಂಥ ಸ್ಥಿತಿ ಒಳಗೆ ಇದ್ದೀವಿ. ಈಗ ಇವರಿಬ್ಬರು ನಮಗೆ ಕೆಲಸಗಳನ್ನ ತಂದು ಕೊಡ್ತಾರು, ಮಾಡ್ತೇವೆ ನಾವು, ನಮ್ಮ ಊರು ಸುಧಾರಣೆ ಆಕೈತೆ ಅಂತೇಳಿ ನಾವು ಇವ್ರನ್ನೆಲ್ಲರನ್ನೂ ಆರಿಸ್ತಂದೆವು. ಅದನ್ನು ಮಾಡಲಿ ಅಂತೇಳಿ ಅವರಲ್ಲಿ ನಾನು ಕೇಳ್ಕೊತೀನಿ ಅಷ್ಟೇ.
ಹೌದು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.